Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ? ನಾವು ಕೂಡ ಸೂಪರಾಗಿದ್ದೀವಿ. ಇವತ್ತಿನ ತಮ್ಲೈನ್ ನೋಡಿ ನಿಮಗೆ ಅರ್ಥ ಆಗಿರ್ಬೋದು, ನಾಲ್ಕು ಸಾವಿರ ವಾಚ್ ಅವರ ಹೇಗೆ ನಾವು ಒಂದು ಎರಡು ಮೂರು ತಿಂಗಳಲ್ಲಿ ಹೇಗೆ ಬೇಗ ನಾವು ವಾಚ್ ಅವರ್ ಕಂಪ್ಲೀಟ್ ಮಾಡ್ಕೊಳ್ಳೋದ್ರ ಮಾಡ್ಕೊಳ್ಳೋದು ಅನ್ನೋ ಬಗ್ಗೆ ನಾನು ಮಾತಾಡ್ತಾ ಇದ್ದೀನಿ. ನನಗೆ ಒಂದು ನಾಲ್ಕೈದು ಜನ ಮೆಸೇಜ್ ಹಾಕೋರು, ಎಲ್ಲರೂ ಮೆಸೇಜು ಓದ್ತಾ ಇಲ್ಲ, ಒಂದು ನಾಲ್ಕೈದು ಜನ ಮೆಸೇಜ್ ಮಾತ್ರ ನಾನು ತಗೊಂಡಿದ್ದೀನಿ. ಅವ್ರಿಗೆ ನಾನು ಅವ್ರು ಅವ್ರು ಕೇಳಿರೋ ಪ್ರಶ್ನೆಗೆ ನಾನು ಉತ್ತರ ಕೊಡ್ತಾ ಇದ್ದೀನಿ. ಮೊದಲನೇ ಪ್ರಶ್ನೆ, ಒಂದು ಸಾವಿರ ಸಬ್ಬು ಕಂಪ್ಲೀಟ್ ಆಗಿದೆ, ವಾಚ್ ಕಂಪ್ಲೀಟ್ ಆಗ್ತಾ ಇಲ್ಲ ಅಂತ ಒಬ್ಬರು ಕೇಳಿದ್ದಾರೆ. ಇನ್ನೊಬ್ಬರು ನಾಲ್ಕು ಸಾವಿರ ವಾಚ್ ಕಂಪ್ಲೀಟ್ ಮಾಡೋಕ್ಕೆ ಏನಾದರೂ ಟಿಪ್ಸ್ ಕೊಡಿ ಅಂತ ಕೇಳಿದ್ದಾರೆ. ಒಂದು ವರ್ಷ ಆದ್ರೂ ನಾಲ್ಕು ಸಾವಿರ ಕಂಪ್ಲೀಟ್ ಆಗಿಲ್ಲ, ಬೇರೆ ಏನಾದ್ರೂ ವಾಚ್ ಅವರ್ ಪರ್ಚೇಸ್ ಮಾಡ್ಬೋದಾ? ನಾವು ಬೇರೆ ಕಡೆ ಎಲ್ಲಾರ ಅದೇ ಈಗ ದುಡ್ಡು ಕೊಟ್ಟು ದುಡ್ಡು ಕೊಟ್ಟರೆ ವಾಚ್ ಅವರ್ ಕಂಪ್ಲೀಟ್ ಮಾಡಿಕೊಡ್ತಾ ಮಾಡಿಕೊಡ್ತಾರಲ್ಲ, ಅದನ್ನು ಮಾಡ್ಬೋ ಅದನ್ನು ಮಾಡ್ಬೋದಾ ಅಂತ ಕೇಳಿದ್ದಾರೆ. ಇನ್ನು ನಾಲ್ಕನೇದು, ಎರಡು ವರ್ಷ ಆದ್ರೂ ಕಂಪ್ಲೀಟ್ ಆಗಿಲ್ಲ, ಎರಡು ವರ್ಷ ಆದರೂ ಕ ಇದು ಕಂಪ್ಲೀಟ್ ಆಗಿಲ್ಲ ನಮ್ಮದು ವಾಚ್ ಅವರ್ ವಾಚ್ ಅವರು ಆಮೇಲೆ ಸಬ್ಸ್ಕ್ರೈಬರ್ ಕಂಪ್ಲೀಟ್ ಆಗಿಲ್ಲ, ನಾವು ಬೇರೆ ಚಾನಲ್ ಓಪನ್ ಮಾಡ್ಬೋದಾ ಅಂತ ಕೇಳಿದರೆ. ವ್ಯೂಸು ಹೆಚ್ಚು ಬೇಕು, ವ್ಯೂ ಹೆಚ್ಚ ಬರಬೇಕಾದ್ರೆ ಏನು ಮಾಡೋ ಏನು ಮಾಡಬೇಕು ಅಂತ ಕೇಳಿದರೆ. ಈ ಐದು ಪ್ರಶ್ನೆಗೆ ನಾನು ಇವತ್ತು ಉತ್ತರ ಕೊಡ್ತಾಯಿದ್ದೀನಿ. ಮೊದಲನೇ ಪ್ರಶ್ನೆ ಬಂದು, ಒಂದು ಸಾವಿರ ಕಂಪ್ಲೀಟ್ ಆಗಿದೆ, ವಾಚ್ ಕಂಪ್ಲೀಟ್ ಆಗ್ತಾ ಇಲ್ಲ ಅಂತ ಕೇಳಿದಾರಲ್ಲ, ಅನ್ ಅದನ್ನು ನೀವೇನು ಮಾಡಿರಿ ಅಂದರೆ, ಒಂದು ಸಾವಿರ ಕ ಕಂಪ್ಲೀಟ್ ಆಗಿದೆ, ವಾಚ್ ಅವರ್ ಆಯಿತಾ, ಇದು ಸಬ್ಸ್ಕ್ರೈಬರ್ ಕಂಪ್ಲೀಟ್ ಆಗಿದೆ, ವಾಚ್ ಟೈಮ್ ಬ ವಾಚ್ ಟೈಮ್ ನಿಮಗೆ ಕಂಪ್ಲೀಟ್ ಆಗಿಲ್ಲ ಅಂದರೆ ಆದಷ್ಟು ಲಾಂಗ್ ವಿಡಿಯೋ ಲಾಂಗ್ ವಿಡಿಯೋ ಹಾಕಿ. ಲಾಂಗ್ ವಿಡಿಯೋ ಅಂದರೆ ನೀವೊಂದು ಒಂದು ಮೂರು ನಾಲ್ಕು ನಿಮಿಷದ ವೀಡಿಯೋ ಹಾಕ್ತೀರಾ, ಮೂರು ಮೂರು ನಿಮಿಷದ್ದು ನಾಲ್ಕು ನಿಮಿಷದ ವೀಡಿಯೋ ಹಾಕ್ತೀರಾ, ಆ ಥರ ಇದ್ದರೆ ಇನ್ನು ಸ್ವಲ್ಪ ದ್ಯಾ ಎಕ್ಸ್ಟ್ರಾ ಮಾಡ್ಕೊಳ್ಳಿ. ಅವಾಗ ನಿಮಗೆ ಇವಾಗ ನಾವು ಒಂದು ಮೂ ಒಂದು ನಿಮಗೆ ಒಂದು ಎಕ್ಸಾಂಪಲ್ ಹೇಳ್ತೀನಿ. ಈಗ ನಿಮಗೆ ಲಾಂಗ್ ವೀಡಿಯೋ ಹಾಕ್ ಹಾಕ್ತಿರಲ್ಲ, ಅದರಿಂದ ನಿಮಗೆ ಏನು ಲಾಭ ಅಂತ ಹೇಳ್ತೀನಿ. ಈಗ ಒಂದು ಮೂರು ನಿಮಿಷದ ವೀಡಿಯೋ ಹಾಕಿರ್ತೀರ, ಮೂರು ನಿಮಿಷದ ವೀಡಿಯೋ ಹಾಕಿದರೆ ನಮಗೆ ಒಂದು ನಾಲ್ಕು ಸಾವಿರ ಕಂಪ್ಲೀಟ್ ಮಾಡಬೇಕಲ್ವಾ? ನಾಲ್ಕು ಸಾವಿರ ಕಂಪ್ಲೀಟ್ಗೆ ಮೂರು ನಿಮಿಷದ ವೀಡಿಯೋ ಹಾಕಿದರೆ ನಾವು ನಾಲ್ಕು ಸ ಒಂದು ಗ ಒಂದು ಗಂಟೆಗೆ ಅರವತ್ತು ನಿಮಿಷ ಅಲ್ವಾ? ಒಂದು ಗಂಟೆಗೆ ಅರವತ್ತು ನಿಮಿಷ ಆದರೆ ಇವಾಗ ನಾಲ್ಕು ಸಾವಿರ ಗಂಟೆಗೆ ಎರಡು ಲಕ್ಷದ ನಲ್ವತ್ತು ಸಾವಿರ ಬರುತ್ತೆ. ಎರಡು ಲಕ್ಷದ ನಲ್ವತ್ತು ಸಾವಿರ ಬರುತ್ತಾ? ಎರಡು ಲಕ್ಷದ ನಲ್ವತ್ತು ಸಾವಿರ ಬ ಅದು ವಾ ಇದು ಬಂದರೆ ಅದನ್ನ ನಾವು ಗುಣಾಕಾರ ಮಾಡಿದ್ರೆ ಅಂದರೆ ಎಂಬತ್ತು ಸಾವಿರ ಎಂಬತ್ತು ಸಾವಿರ ಕೆ ಬರಬೇಕು ನಿಮಗೆ. ಅಂದರೆ ಎಂಬತ್ತು ಸಾವಿರ ವ್ಯೂ ಬರಬೇಕು ನೀವು ನಾಲ್ಕು ಸಾವಿರ ಗಂಟೆ ವಾಚ್ ಅವರ್ ಕಂಪ್ಲೀಟ್ ಮಾಡೋದಕ್ಕೆ. ನಾಲ್ಕು ಸಾವಿರ ವಾಚ್ ನಾಲ್ಕು ಸಾವಿರ ಕಂಪ್ಲೀಟ್ ಮಾಡೋದಕ್ಕೆ ಎಂಬತ್ತು ಸಾವಿರ ವ್ಯೂ ಬರಬೇಕು.
ಎಂಬತ್ತು ಸಾವಿರ ವ್ಯೂ ಬರಬೇಕು ಅಂದರೆ ಅಲ್ಲಿಗೆ ನಿಮಗೆ ಒಂದೊಂದು ವೀಡಿಯೋನು ಬಂದು ಒಂದೊಂದು ವೀಡಿಯೋನು ಒಂದು ಹತ್ತು ಹತ್ತು ಸಾವಿರ ಹತ್ತು ಹತ್ತು ಸಾವಿರ ಇಲ್ಲಾಂದರೆ ಐದೈದು ಸಾವಿರ ಆ ಥರ ಓಡಿರಬೇಕು. ಬರೀ ಇವಾಗ ನಾವು ನೀವು ವೀಡಿಯೋ ಹಾಕ್ತೀರಾ, ಬರೀ ನೂರು ಇನ್ನೂರು ಮುನ್ನೂರು ಆದರೆ ನಿಮಗೆ ಅಷ್ಟು ಕಂಪ್ಲೀಟ್ ಮಾಡೋಕ್ಕಾಗೋದಿಲ್ಲ. ಯಾವಾಗ ಮೂರು ನಿಮಿಷದ ವೀಡಿಯೋ ಹಾಕಿದ್ರೆ ನೀವು ಮೂರು ನಿಮಿಷದ ವೀಡಿಯೋ ಹಾಕೋ ಬದಲು ಇನ್ನೊಂದು ಸ್ವಲ್ಪ ಮೂರು ನಿಮಿಷದ ಆರು ನಿಮಿಷಕ್ಕೆ ಹೋಗಿ ಆರು ನಿಮಿಷದ ವೀಡಿಯೋ ಹಾಕಿದ್ರೆ ಅದನ್ನೇ ಡಬಲ್ ಮಾಡಿರಿ ನೀವು. ಇವಾಗ ಮೂರು ನಿಮಿಷಕ್ಕೇ ಇವಾಗ ಮೂರು ನಿಮಿಷದ ವೀಡಿಯೋ ಹಾಕಿದ್ರೆ ನಮ್ಗೆ ಎಷ್ಟು ಬರುತ್ತೆ? ಇಪ್ಪತ್ನಾಲ್ಕು ಸಾವಿರ ಇಪ್ಪತ್ನಾಲ್ಕು ಸಾ ಇಪ್ಪತ್ತ್ನಾಲ್ಕು ಸಾವಿರ ಗಂಟೆ ಅಲ್ವಾ ಇದು ಬ ಇದು ಬರಬೇಕಲ್ವಾ? ಅದು ಎಂಬತ್ತು ಸಾವಿರ ಎಂಬತ್ತು ಕೆ ಬರಬೇಕು, ಎಂಬತ್ತು ಸಾವಿರದ ಕೆ ಬರಬೇಕಲ್ವ? ಅಂದರೆ ಎಂಬತ್ತು ಸಾವಿರ ವ್ಯೂಸ್ ಬರಬೇಕು. ನೀವು ಮೂರು ನಿಮಿಷದಿಂದ ಆರು ನಿಮಿಷಕ್ಕೆ ಹೋದರೆ ಆರು ನಿಮಿಷಕ್ಕೆ ಆರು ನಿಮಿಷಕ್ಕೆ ಹೋದರೆ ನಲ್ವತ್ತು ಸಾವಿರ ಬರುತ್ತೆ. ಅಂದರೆ ನಲ್ವತ್ತು ಸಾವಿರ ಕೆ ಅಂದರೆ ನಲ್ವತ್ತು ಸಾವಿರ ವ್ಯೂ ಬಂದರೆ ನಿಮಗೆ ವಾಚ್ ಅವರ್ ಕಂಪ್ಲೀಟ್ ಆಗೋಗುತ್ತೆ, ಆಯಿತಾ? ಎರಡು ಲಕ್ಷದ ನಲವತ್ತಾರು ನಿಮಿಷ ನ ಎರಡು ಲಕ್ಷದ ನಲವತ್ತು ಸಾವಿರ ನಿಮಿಷ ಬರಬೇಕಾ? ಅದನ್ನ ಅದನ್ನ ನೀವು ಡಬಲ್ ಮಾಡ್ಕೊಂಡೋಗಿ ಮೂರು ನಿಮಿಷದ ಬದಲು ಆರು ನಿಮಿಷ ಹಾಕಿ. ಆರು ನಿಮಿಷದ ಹಾಕಿದ್ರೆ ಅಲ್ಲಿಗೆ ಅಲ್ಲಿಗೆ ಎಷ್ಟು ಬರುತ್ತೆ? ಎಂಬತ್ತು ಸಾವಿರ ಅಂದರೆ ಅದಕ್ಕೆ ಅರ್ಧ ಅಂದರೆ ನಲ್ವತ್ತು ಸಾವಿರ ನಲ್ವತ್ತು ಸಾವಿರ ಬರುತ್ತಾ? ಎಷ್ಟಕ್ಕೆ ನೀವು ಹಾಕಿದ್ರೆ ಆರು ನಿಮಿಷದ ವೀಡಿಯೋ ಹಾಕಿದ್ರೆ. ಆರು ನಿಮಿಷ ಹಾಕೋರು ಏನು ಮಾಡಿರಿ, ಆರು ಆರು ನಿಮಿಷಕ್ಕೆ ಹನ್ನೆರಡು ನಿಮಿಷದ ವೀಡಿಯೋ ಮಾಡಿ ಅದನ್ನೇ ಡಬ್ಬಲ್ ಮಾಡ್ಕೊಂಡೋಗಿ. ಡಬ್ಬಲ್ ಮಾಡ್ಕೋದ್ರೆ ಇಪ್ಪತ್ತು ಸಾವಿರ ವ್ಯೂ ಬಂದರೆ ನಿಮ್ಗೆ ವಾಚ್ ಅವರ್ ಕಂಪ್ಲೀಟ್ ಆಗುತ್ತೆ ಬೇಗ. ಅರ್ಥ ಆಯ್ತಾ ನಾನು ಹೇಳೋದು? ಈಗ ಮೂರು ನಿಮಿಷದ ವೀಡಿಯೋ ಹಾಕಿದ್ರೆ ಮೂರು ನಿಮಿಷದ ವೀಡಿಯೋ ಹಾಕಿದ್ರೆ ಒಂದು ಒಂದು ಗ ಒಂದು ಗಂಟೆಗೆ ಅರವತ್ತು ನಿಮಿಷ ಅಲ್ವಾ? ಒಂದು ಗಂಟೆಗೆ ಅರವತ್ತು ನಿಮಿಷ, ಅರವತ್ತು ನಿಮಿಷ ಇಂಟು ನಾಲ್ಕು ಸಾವಿರ ನಾಲ್ಕು ಸಾವಿರ ಅದನ್ನ ಗುಣಾಕ ಅದನ್ನ ಅದು ಬ ಅದು ಗುಣಾಕಾರ ಮಾಡಿದ್ರೆ ಎರಡು ಲಕ್ಷದ ನಲವತ್ತು ಸಾವಿರ ವ್ಯೂ ಒಂದು ಗಂಟೆ ನೀವು ಕಂಪ್ಲೀಟ್ ಮಾಡಬೇಕು. ಎರಡು ಸಾವಿರದ ನಲವತ್ತು ನಲ ಎರಡು ಲಕ್ಷದ ನಲವತ್ತು ಸಾವಿರ ಗಂಟೆ ಕಂಪ್ಲೀಟ್ ಮಾಡಬೇಕು. ನೀವು ಅದನ್ನೇ ಡಬ್ಬಲ್ ಮಾಡ್ಕೊಂಡು ಹೋದರೆ ಇವಾಗ ಮೂರು ನಿಮಿಷದಿಂದ ಆರು ನಿಮಿಷಕ್ಕೆ ಜಂಪ್ ಆಗಿರಿ. ಆರು ನಿಮಿಷದ ಏನಾರ ಸ್ವಲ್ಪ ವ್ಯೂ ಬಂತಾ, ಆರರಿಂದ ಹನ್ನೆರಡು ನಿಮಿಷಕ್ಕೆ ಹೋಗಿ ಅದು ಅದು ನೀವು ಎಷ್ಟು ಲಾಂಗ್ ವೀಡಿಯೋ ಹಾಕ್ತೀರಾ ಅದಕ್ಕೆ ಅದಕ್ಕೂ ಅದಕ್ಕೂ ನಿಮಗೆ ಇದಾಗುತ್ತೆ, ಸ್ವಲ್ಪ ಡೌನ್ ಆಗೋ ಏನೋ. ಈಗ ಎಷ್ಟೊತ್ತು ನಲ್ವತ್ತು ಸಾವಿರ ನಲ್ವತ್ತು ಸಾವಿರ ನಲ್ವತ್ತು ಸಾವಿರಕ್ಕೆ ಇಪ್ಪತ್ತು ಸಾವಿರ ಬಂತು. ಇಪ್ಪತ್ತು ಸಾವಿರ ವ್ಯೂ ಬಂದರೆ ನಿಮ್ಗೆ ಕಂಪ್ಲೀಟ್ ಆಗೋಗುತ್ತೆ ವಾಚ್ ಅವರು. ಎಷ್ಟು ಹನ್ನೆರಡು ನಿಮಿಷದ ಹಾಕಿದ್ರೆ. ಇನ್ನೂ ಸ್ವಲ್ಪ ಜಾಸ್ತಿ ಹಾಕಿದ್ರೆ ಅದಕ್ಕಿಂತ ಅದು ಅದಕ್ಕೆ ಅರ್ಧ. ಆ ಥರ ಆ ಥರ ನಾವು ವಾಚ್ ಅವರ್ ಕಂಪ್ಲೀಟ್ ಮಾಡ್ಕೋಬೇಕು ಆದಷ್ಟು. ಅದಕ್ಕೆ ನಾನು ಹೇಳೋದು ಲಾಂಗ್ ವೀಡಿಯೋ ಹಾಕಿ ಲಾಂಗ್ ವೀಡಿಯೋ ಹಾಕಿ ಅಂತ ಅದಕ್ಕೆ ಅದಕ್ಕೋಸ್ಕರನೇ ಹೇಳೋದು ನಾನು. ನೀವು ಲಾಂಗ್ ವೀಡಿಯೋ ಅಷ್ಟು ಅಷ್ಟು ನಿಮಿಷದ ಹಾಕಿದ್ರೆ ಆದರೆ ನಿಮ್ಮ ನಿಮ್ಮ ಸಬ್ಸ್ಕ್ರೈಬರ್ಗೆ ಏನಾದರೂ ಅದರಿಂದ ಉಪಯೋಗ ಇರಬೇಕು. ಉಪಯೋಗ ಇದ್ರೇ ನಿಮಗೆ ಇದಾಗೋದು, ಅದು ಆ ವಿಡಿಯೋ ಓಡೋದು. ಇವಾಗ ನೀವು ನೀವು ಯೋಚನೆ ಮಾಡ್ತೀರಾ ನೀವು ಯೋಚನೆ ಮಾಡ್ತೀರಾ ಏನು ಯೋಚನೆ ಮಾಡ್ತೀರಾ, ಹನ್ನೆರಡು ನಿಮಿಷದ ವೀಡಿಯೋ ಹಾಕಿದ್ರೆ ಯಾರು ನೋಡ್ತಾರೆ, ಬೇಡ ನೋಡೋದು ಬೇಡ. ಇವಾಗ ನಿಮ್ದು ಏನು ಏನು ಗೊತ್ತಾ, ಒಬ್ಬರು ಒಬ್ಬರು ವೀಡಿಯೋ ಆನ್ ಮಾಡ್ತಾರೆ, ಒಂದು ಎರಡೆರಡು ನಿಮಿಷ ನೋಡಲಿ ಬಿಡ್ರಿ, ಒಂದು ಎರಡೆರಡು ನಿಮಿಷ ನೋಡಲಿ, ಅದು ನಿಮಗೆ ಕೌಂಟ್ ಆಗುತ್ತೆ. ಪೂರ್ತಿ ಯಾರು ಎಲ್ಲೋ ಒಬ್ಬರು ಒಂದು ಸಾವಿರಕ್ಕೆ ಒಂದು ನೂರು ಜನ ನೋಡ್ತಾರ, ಸಾವಿರಕ್ಕೆ ನೂರು ಜನ ನೋಡ್ತಾರ. ಆದರೆ ನಿಮ್ಗೆ ಇನ್ನೂ ಒಂದು ವರ್ಷ ಕ ಒಂದು ವರ್ಷ ಇರ್ತದೆ ಕ ಇದು ಕಂಪ್ಲೀಟ್ ಮಾಡೋಕ್ಕೆ, ನಾಲ್ಕು ಸಾವಿರ ಕಂಪ್ಲೀಟ್ ಮಾಡೋಕ್ಕೆ ಒಂದು ವರ್ಷ ಇರುತ್ತೆ. ಅಕಸ್ಮಾತ್ ಏನಾದರೂ ಯಾವ್ದಾರ ಒಂದು ವೀಡಿಯೋ ವೈರಲ್ ಆಯಿತು ಅಂದರೆ ನಿಮ್ಗೆ ಅಲ್ಲೇ ಬಂದ್ಬಿಡ್ತದೆ. ಒಂದು ವೀಡಿಯೋ ವೈರಲ್ ಆಯಿತು ಅಂದರೆ ನೀವೇನಾದ್ರು ಒಂದು ಆರು ನಿಮಿಷದ್ದೋ ಇಲ್ಲಾಂದರೆ ಒಂದು ಹನ್ನೆರಡು ನಿಮಿಷದ್ದೋ ವೀಡಿಯೋ ಏನಾದ್ರು ವೈರಲ್ ಆಯಿತು ಅಂದರೆ ಒಂದು ವೀಡಿಯೋದಲ್ಲೇ ನಿಮಗೆ ವಾಚ್ ಅವರ್ ಕಂಪ್ಲೀಟ್ ಆಗೋಗುತ್ತೆ. ಒಂದು ಇಪ್ಪತ್ತು ಸಾವಿರ ಇಪ್ಪತ್ತು ಇಪ್ ಟ್ವೆಂಟಿ ಕೆ ಬಂದರೆ ನಿಮಗೆ ಇಪ್ಪತ್ತು ಸಾವಿರ ಇದು ಕಂಪ್ಲೀಟ್ ಆಗೋಗುತ್ತೆ, ನಾಲ್ಕು ಸಾವಿರ ವಾಚ್ ಅವರ್ ಕಂಪ್ಲೀಟ್ ಆಗೋಗುತ್ತೆ. ಅದಕ್ಕೋಸ್ಕರ ಲಾಂಗ್ ವೀಡಿಯೋ ಹಾಕಿ ಅನ್ನೋದು. ಲಾಂಗ್ ವೀಡಿಯೋ ಬರಬೇಕಲ್ಲ ಅಂದ್ಬಿಟ್ಟು ಏನು ಮಾ ಏನು ಮಾಡ್ತೀರಾ ನೀವು? ಬರೀ ಇವಾಗ ಹಾಯ್ ಫ್ರೆಂಡ್ಸ್ welcome ಅಂದ್ಕೊಂಡು ಹೇಳ್ಬಿಟ್ಟು ನೀವು ನೀವು ಆಡಿಯನ್ಸ್ಗೆ ನೀವು ಪರಿಚಯ ಮಾಡ್ಕೊತೀರಲ್ಲ, ನಮ್ಮ ಚಾನಲ್ ಈ ಥರ ಇದೆ, ಸಬ್ಸ್ಕ್ರೈಬ್ ಮಾಡಿರಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿರಿ. ಅದನ್ನೇ ಇವಾಗ ಒಂದು ಮೂರು ನಿಮಿಷದ ವೀಡಿಯೋ ಹಾಕ್ತು ಅಂದರೆ ನೀವು ಅದನ್ನೇ ಒಂದು ಎರಡು ನಿಮಿಷ ಮಾಡಿಬಿಟ್ಟು ಒಂದು ನಿಮಿಷ ವೀಡಿಯೋ ಹಾಕೋಕ್ಕೆ ಹೋಗಬೇಡಿ. ಅವಾಗ ನಿಮಗೆ ಅವಾಗ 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 ನೋಡೋರ್ಗೆ ಏನಾಗುತ್ತೆ, ಬೇಜಾರಾಗೋಗುತ್ತೆ. ಅವಾಗ ಬರೀ ನೀವು ಫುಲ್ಲು ಅದು ಡೆಮೋ, ಅದು ಫಸ್ಟ್ ಡೆಮೋ ಕೊಡ್ತೀವಲ್ಲ ನಾವೇನಾರು ಕುಕ್ಕಿಂಗ್ ಮಾಡಬೇಕಾದ್ರೆ ಇದು ಚೆನ್ನಾಗೈತೆ ತಿಂದ್ಬಿಟ್ಟು ಇದು ಮಾಡ್ತೀವಲ್ಲ, ಆ ಥರ ಏನಾದ್ರೂ ಆ ಇದು ಈ ಈ ಈ ವಿಡಿಯೋ ಇಷ್ಟ ಆದರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ ಅಂತ ನೀವು ಮಾಮೂಲಿ ಮಾತಾಡ್ತಿರಲ್ಲ, ಅದನ್ನು ಜಾಸ್ತಿ ಎಳೆಯೋಕ್ಕೆ ಹೋಗಬೇಡಿ. ಅದನ್ನು ಸ್ವಲ್ಪ ಕಡಿಮೆ ಮಾಡಿ ವೀಡಿಯೋ ಜಾಸ್ತಿ ಇರಲಿ. ಮೂರು ನಿಮಿಷದ ಏನಾರು ವೀಡಿಯೋ ಆಯಿತು ಅಂದರೆ, ಆಮೇಲೆ ಹನ್ನೆರಡು ನಿಮಿಷದ ವೀಡಿಯೋ ಆಯಿತು ಅಂದರೂ ಅಷ್ಟೇ, ಜಾಸ್ತಿ ವೀಡಿಯೋ ಏ ಹನ್ನೆರಡು ನಿಮಿಷದ ಬೇಕಲ್ಲ ಅಂದ್ಬಿಟ್ಟು ಜಾಸ್ತಿ ಏನೇನೋ ಮಿಕ್ಸ್ ಮಾಡಿ ಆಡಿಯನ್ಸ್ಗೆ ಇದು ಮಾಡೋಕ್ಕೆ ಹೋಗಬೇಡಿ, ಕನ್ಫ್ಯೂಸ್ ಮಾಡೋಕ್ಕೆ ಹೋಗಬೇಡ್ರಿ. ಅವರಿಗೆ ಏನಾದರೂ ನಿಮ್ಮ ವೀಡಿಯೋದಿಂದ ಅವ್ರು ಏನಾದರೂ ಕಲಿಬೇಕು, ಏನೋ ನಿಮ್ಮ ವೀಡಿಯೋದಿಂದ ಅವ್ರಿಗೆ ಉಪಯೋಗ ಆಗಬೇಕು, ಆ ಥರ ವೀಡಿಯೋಗಳು ಕೊಡ್ರಿ. ಖಂಡಿತ ನಿಮ್ಮ ವೀಡಿಯೋ ಓಡೇ ಓಡ್ತದೆ, ಬೇಗ ವಾಚ್ ಅವರ್ ಕಂಪ್ಲೀಟ್ ಆಗುತ್ತೆ. ನೀವೇನಾದರೂ ಚೆನ್ನಾಗಿರೋ ವೀಡಿಯೋ ಏನಾದರೂ ಕೊಡ್ತು ಅಂದರೆ, ಚೆನ್ನಾಗಿರೋ ವೀಡಿಯೋ ನಿಮ್ಮ ಆಡಿಯನ್ಸ್ಗೆ ಏನಾದರೂ ಇಷ್ಟ ಆಯಿತು ಅಂದರೆ, ಆಗ ನೀವು ಯಾರನ್ನೋ ಸಬ್ ನಮ್ಮ ಚಾನಲ್ಗೆ ಬಂದು ಸಬ್ ಮಾಡಿರಿ ಸಬ್ ಮಾಡಿರಿ ಅನ್ನೋ ಇದೇ ಇರೋದಿಲ್ಲ, ಅದು ಅದು ಪ್ರಶ್ನೆನೇ ಬರೋದಿಲ್ಲ ನಿಮಗೆ. ಅವರೇ ಬಂದ್ಬಿಡ್ತಾರೆ ನಿಮ್ಮ ಚಾನಲ್ಗೆ. ನೀವು ನಿಮ್ಮ ಅವರೇ ಅವರೇ ಅವ್ರಿಗೆ ಇಷ್ಟ ಆಗಿ ನಮ್ಮ ಚಾನಲ್ ಸಬ್ ಸಬ್ಸ್ಕ್ರೈಬ್ ಮಾಡ್ಕೊಬಿಡ್ತಾರೆ ಅವರು. ಆಮೇಲೆ ಇನ್ನೊಂದು ಅಂದರೆ ಇದು ಕನ್ಸ್ ಕನ್ಸಿಸ್ಟೆನ್ಸಿ ಇರಬೇಕು ನಮ್ಮ ವೀಡಿಯೋ ಬಗ್ಗೆ. ಜ ಆಡಿಯನ್ಸ್ಗೆ ಕ ಏನಾದ್ರೂ ಒಂದು ಖುಷಿ ಇರಬೇಕು. ನಮ್ಮ ವೀಡಿಯೋ ನೋಡಬೇಕು ಅಂದರೆ ಪರವಾಗಿಲ್ಲ, ಇನ್ನು ನೆಕ್ಸ್ಟ್ ವೀಡಿಯೋ ಯಾವ್ದು ಹಾಕ್ತಾರೆ, ನೆಕ್ಸ್ಟ್ ವೀಡಿಯೋ ಯಾವುದು ಇವ್ ಇವ್ರ ಕಡೆಯಿಂದ ಯಾವ್ದು ಬರುತ್ತೆ ಅಂತ ಅವರು ವೆಯ್ಟ್ ಮಾಡಬೇಕು. ಆ ಥರ ವೀಡಿಯೋಗಳು ಕೊಡಬೇಕು. ಇವತ್ತು ನೀವು ವೀಡಿಯೋ ಅಪ್ಲೋಡ್ ಮಾಡ್ತೀರಾ, ಇನ್ನೊಂದು ವಾರ ಆದರೂ ನೀವು ತಿರುಗಿ ನೋಡೋದಿಲ್ಲ. ಆವಾಗ ವಾಚ್ ಅವರ್ ನಿಮಗೆ ಫುಲ್ ಡೌನ್ ಆಗೋಗುತ್ತೆ, ಫುಲ್ ಎಲ್ಲ ಫುಲ್ ಡೌನ್ ಆಗುತ್ತೆ ಅವಾಗ. ಇಲ್ಲಾಂದರೆ ಒಂದು ತಿಂಗ್ಳಿಗೆ ಒಂದು ಸಲ ಹಾಕೋದು, ಇಲ್ಲ ವಾರಕ್ಕೆ ಒಂದು ಸಲ ಹಾಕೋದು, ಇಲ್ಲ ಹದಿನೈದು ದಿವ್ಸಕ್ಕೆ ಒಂದು ಸಲ ಹಾಕೋದು, ಆ ಥರ ಮಾಡಿದ್ರೆ ಖಂಡಿತ ನೀವು ವಾಚ್ ಅವರ್ ಕಂಪ್ಲೀಟ್ ಮಾಡೋಕ್ಕಾಗಲ್ಲ. ಇನ್ನೊಂದು ಅಂದರೆ ನಿಮಗೆ ಬೇಗ ವಾಚ್ ಅವರ್ ಕಂಪ್ಲೀಟ್ ಆಗಬೇಕು ಅಂದರೆ ಕಂಟಿನ್ಯೂಸ್ ವೀಡಿಯೋಸ್ ಹಾಕಬೇಕು. ಇವತ್ತು ಹಾಕ್ತೀರಾ, ಇನ್ನೊಂದು ವಾರ ತಿರುಗಿ ನೋಡೋದಿಲ್ಲ ಯೂಟ್ಯೂಬ್ ಕಡೆ.
ಯೂಟ್ಯೂಬ್ ಕಡೆ ಒಂದು ತಿಂಗಳಾದರೂ ತಿರುಗಿ ನೋಡೋದಿಲ್ಲ. ಅಯ್ಯೋ ಯಾವಾಗಲೂ ಇಷ್ಟ ಇಷ್ಟ ಬಂದಂಗೆ ಹಾಕೋದ ಬಿಡು, ಆ ಥರ ಇದ್ದರೆ ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಇದು ಯೂಟ್ಯೂಬ್ ಬಗ್ಗೆ ಮರ್ತೇ ಬಿಡ್ರಿ, ಯೂಟ್ಯೂಬೇ ಮರ್ತು ಬಿಡ್ರಿ ನೀವು. ನಿಮಗೆ ಇಂಟ್ರೆಸ್ಟ್ ಜಾಸ್ತಿ ಚೆನ್ನಾಗಿ ಇಂಟ್ರೆಸ್ಟ್ ಇಲ್ಲ, ನಾನು ಇದರಿಂದ ನಾವು ಏನಾದರೂ ಒಂದು ಸಾಧನೆ ಮಾಡಬೇಕು ಅಂತ ಏನಾದರೂ ನಿಮ್ಮ ಮನಸ್ಸಲ್ಲಿ ಇತ್ತು ಅಂದರೆ ಕಂಟಿನ್ಯೂಸಾಗಿ ವೀಡಿಯೋಸ್ ಹಾಕಿ, ಆದಷ್ಟು ಲಾಂಗ್ ವೀಡಿಯೋ ಹಾಕಿ. ಇವಾಗ ನಾವು ನೀವು ನಮ್ಮ ನಾವು ಅವತ್ತಿಂದ ಹೇಳ್ತಾ ಇದ್ದೀನಿ, ಟ್ವೆಂಟಿ ಮಿನಿಟ್ಸ್ ವೀಡಿಯೋ ಹಾಕಿದ್ರೆ ನಿಮ್ಮ ಮೋನೋ ಮೋನ್ ಮಾನಿಟೈಸನ್ ಆದಮೇಲೆ ನಿಮಗೆ ಅದರಿಂದ ನಿಮಗೆ ಅರ್ನಿಂಗ್ಸ್ ಸ್ಟಾರ್ಟ್ ಆಗುತ್ತಲ್ಲ, ಮಾನಿಟೈಸನ್ ಆದಮೇಲೆ ಆವಾಗ ಅದರಿಂದ ನಾವು ನಮಗೆ ಅಡ್ವರ್ಟೈಸ್ಮೆಂಟ್ ಬರುತ್ತಲ್ಲ, ಅದರಿಂದನೇ ನಮಗೆ ಇದು ಅರ್ನಿಂಗ್ಸ್ ಸ್ಟಾರ್ಟ್ ಆಗೋದು. ವೀಡಿಯೋದಿಂದ ನಮಗೇನೂ ಬರೋದಿಲ್ಲ, ಅಡ್ವರ್ಟೈಸ್ಮೆಂಟ್ ಬಂದ್ರೇ ನಮಗೆ ಇದು ಇದಾಗೋದು, ನಮಗೆ ಅರ್ನಿಂಗ್ ಸ್ಟಾರ್ಟ್ ಆಗೋದು. ಅದಕ್ಕೆ ಅದಕ್ಕೆ ಏನು ಮಾಡಿರಿ, ಲಾಂಗ್ ವೀಡಿಯೋ ಹಾಕ್ಕೊಂಡೋಗಿ ಆದಷ್ಟು ಡೈಲಿ ಡೈಲಿ ಆದರೂ ಡೈಲಿ ಹಾಕಿ, ಇಲ್ಲ ವಾರಕ್ಕೆ ಮೂರು ವೀಡಿಯೋನಾದರೂ ಕೊಡೋಕ್ಕೆ ಟ್ರೈ ಮಾಡಿರಿ. ಇನ್ನೊಬ್ಬರು ಕೇಳಿದ್ದಾರೆ, ಒಂದು ವರ್ಷ ಆದರೂ ನಾಲ್ಕು ಸಾವಿರ ಕಂಪ್ಲೀಟ್ ಆಗಿಲ್ಲ, ಬೇರೆ ಕಡೆ ಪರ್ಚೇಸ್ ಮಾಡಬಹುದಾ ಅಂತ ಕೇಳಿದ್ದಾರೆ. ಆದರೂ ಆ ಥರ ವಾಚ್ ಅವರ ಇವಾಗ ಬೇರೆ ಕಡೆ ದುಡ್ಡು ಕೊಟ್ಟರೆ ಖಂಡಿತ ಮಾಡಿಕೊಡ್ತಾರೆ. ಇವಾಗ ಎಲ್ಲರ ಈ ಎಲ್ಲರ ಅಂಗಡಿಗೆ ಅಂಗಡಿಲಿ ಬೇ ಅಂಗಡಿಗಳೆಲ್ಲ ಮಾಡಿಕೊಡ್ತಾರಲ್ವ, ದುಡ್ಡು ಕೊಟ್ಬಿಟ್ರೆ ಬೇಗ ಮಾಡಿಕೊಟ್ಬಿಡ್ತಾರೆ, ಇದು ವಾಚ್ ಅವರ್ ಮಾಡಿಕೊಟ್ಬಿಡ್ತಾರೆ. ಯೂಟ್ಯೂಬ್ ಚೆಕ್ ಮಾಡುತ್ತೆ ನಿಮ್ದು, ನಿಮ್ಮ ಚಾನಲ್ನ ಚೆಕ್ ಮಾಡುತ್ತೆ, ಚೆಕ್ ಮಾಡ್ತಾರೆ ಅವರು. ನಿಮ್ಮ ನಾಲ್ಕು ಸಾವಿರ ವಾಚ್ ಅವರು ಹೇಗೆ ಕಂಪ್ಲೀಟ್ ಮಾಡಿದ್ದೀರಾ, ನಿಮ್ಮ ವೀಡಿಯೋ ಏನಾದರೂ ರನ್ ಆಗೈತಾ, ನಿಮಗೆ ಸಬ್ಸ್ಕ್ರೈಬರ್ ಹೇಗೆ ಬಂದವ್ರು, ಪ್ರತಿಯೊಂದು ಚೆಕ್ ಮಾಡ್ತಾರೆ. ಆವಾಗ ನೀವೇನಾದರೂ ಆ ಥರ ದುಡ್ಡು ಕೊಟ್ಟು ಮಾಡಿಸೋ ಥರ ಇದ್ದರೆ ನಿಮ್ಮದು ಇದು ಚಾನಲ್ಲೇ ಇದು ಅವರು ಯೂಟ್ಯೂಬ್ ಕಡೆ ಏನಾದ್ರು ಗೊತ್ತಾಯಿತು ಅಂದರೆ ಇದು ದುಡ್ಡು ಕೊಟ್ಟು ಅವ್ರಿಗೆ ಗೊತ್ತಾಗೋಗುತ್ತೆ, ಫೇಕ್ ಅಂತ ಗೊತ್ತಾಗೋಗುತ್ತೆ, ಚಾನಲ್ ಡಿಲೀಟ್ ಮಾಡಿಬಿಡ್ತಾರೆ. ಸುಮ್ಮನೆ ವೇಸ್ಟ್ ಮಾಡೋದು, ನಿಮ್ಮ ಈ ಕಡೆ ದುಡ್ಡು ವೇಸ್ಟು, ಈ ಕಡೆ ನಿಮ್ಮ ಚಾನಲ್ಲು ಹೋಗುತ್ತೆ. ಆ ಥರ ಮಾಡ್ಕೊಳಕ್ಕೆ ಹೋಗ್ಬೇಡಿ. ದುಡ್ಡು ಕೊಟ್ಟಂತೂ ದಯವಿಟ್ಟು ಯಾ ಎಲ್ರಿಗೂ ಹೇಳ್ತೀನಿ, ದುಡ್ಡು ಕೊಟ್ಟು ಯಾವುದು ಮಾಡ್ಸೋಕೆ ಹೋಗ್ಬೇಡ್ರಿ. ಕಷ್ಟಪಡ್ರಿ, ಕಷ್ಟಪಟ್ಟರೆ ಖಂಡಿತ ಮುಂದೆ ಬರ್ತೀರಾ. ಇನ್ನೊಬ್ಬರು ಕೇಳಿದ್ದಾರೆ, ಎರಡು ವರ್ಷ ಆದರೂ ಕಂಪ್ಲೀಟ್ ಆಗಿಲ್ಲ, ಬೇರೆ ಚಾನಲ್ ಓಪನ್ ಮಾಡೋದಾ ಅಂತ ಕೇಳಿದ್ದಾರೆ. ಬೇರೆ ಚಾನಲ್ ದಯವಿಟ್ಟು ಓಪನ್ ಮಾಡಬೇಡ್ರಿ. ಎರಡು ವರ್ಷ ಆದ್ರೂ ಬೇರೆ ಚಾನಲ್ಲು ನೀವು ಓಪನ್ ಮಾಡ್ತೀನಿ ಅಂದರೆ ಇವಾಗ ಸಬ್ಸ್ಕ್ರೈಬರ್ ಒಂದು ಅಷ್ಟು ಜನ, ಒಂದು ಐದು ಸಾವಿರ ಜನ ಸಬ್ಸ್ಕ್ರೈಬರ್ ಇರ್ತಾರೆ. ಅವಾಗ ನಾವು ಬೇರೆ ಚಾನಲ್ ಓಪನ್ ಮಾಡೋಕ್ಕೂ ಮನ್ಸು ಬರೋದಿಲ್ಲ. ಅಯ್ಯೋ ಮತ್ತೆ ಇಷ್ಟು ಜನ ಸಬ್ಸ್ಕ್ರೈಬರ್ ನಾವು ಸಂಪಾದನೆ ಮಾಡೋಕ್ಕೆ ಎಷ್ಟು ಕಷ್ಟಪಟ್ಟು, ನಾವು ಒಂದೊಂದು ಸಬ್ಗೂ ನಾವು ಎಷ್ಟು ಕಷ್ಟಪಡ್ತೀವಲ್ವ, ಪ್ರತಿಯೊಂದು ಲೈವ್ಗೆ ಹೋಗ್ತೀಯ, ಪ್ಲೀಸ್ ನಮ್ಮ ಚಾನಲ್ಗೂ ಕನೆಕ್ಟ್ ಆಗಿ ನಮಗೂ ಸಪೋರ್ಟ್ ಮಾಡಿ ಅಂತ ನೀವು ಎಷ್ಟು ಕೇಳ್ಕೊತೀವಿ. ಅದರಲ್ಲಿ ಒಂದು ಹತ್ತು ಜನ ಕೇಳಿದ್ರೆ ಮಾಡ್ತಾರೆ, ಒಂದು ಹತ್ತು ಜನದಲ್ಲಿ ಒಂದು ಇಬ್ಬರು ಮಾಡ್ತಾರಾ? ಅವಾಗ ಆ ಇಬ್ರಿಗೆ ನಾವು ಎಷ್ಟೊತ್ತು ಗಂಟೆ ನಾವು ಕಾಯಬೇಕು, ನಮ್ಮ ಚಾನಲ್ಗೆ ಸಬ್ ಮಾಡಿರಿ ಸಬ್ ಮಾಡಿರಿ ಅಂತ. ಅಷ್ಟೆಲ್ಲ ಕಷ್ಟಪಟ್ಟು ನಾವು ಸಬ್ಸ್ಕ್ರೈಬರೆಲ್ಲ ಮಾಡಿಸ್ಕೊಬಿಟ್ಟು ಈಗ ಎರಡು ವರ್ಷ ಆಗೋದೆ ಚಾನಲ್ಲು ಏನೋ ಇದಾಗ್ತಾಯಿಲ್ಲ, ವಾಚ್ ಅವರ್ ಕಂಪ್ಲೀಟ್ ಆಗ್ತಾಯಿಲ್ಲ, ಏನು ಮಾಡೋದು, ಬೇರೆ ಚಾನಲ್ ಓಪನ್ ಮಾಡಿಬಿಡೋದಾ ಅಂತ ನಿಮ್ಮ ತಲೇಲಿ ಏನಾರು ಇತ್ತು ಅಂದರೆ ದಯವಿಟ್ಟು ಆ ಥರ ಎಲ್ಲ ಮಾಡೋಕ್ಕೆ ಹೋಗ್ಬೇಡ್ರಿ. ಕಷ್ಟಪಡ್ರಿ, ಡೈಲಿ ಮಾಡಿರಿ. ಇದು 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 ಇದೇನಾಗೈತೆ ಅಂದರೆ ಇವಾಗ ಒಂದು ವರ್ಷ ಇನ್ನೂ ಕಂಪ್ಲೀಟ್ ಆಗಿಲ್ವಲ್ಲ, ಅವರು ಬೇಕಾದ್ರೆ ಒಂದು ವಾರದಲ್ಲಿ ಒಂದು ದಿನ ವೀಡಿಯೋ ಕಾ ವೀಡಿಯೋ ಹಾಕಿದ್ರೂ ನಡೆಯುತ್ತೆ. ಅರ್ಥ ಆಗೈತಾ ನಾನು ಹೇಳೋದು? ಇವಾಗ ಒಂದು ವರ್ಷ ಇನ್ನೂ ಕಂಪ್ಲೀಟ್ ಆಗಿಲ್ಲ ಚಾನಲ್ ಓಪನ್ ಮಾಡಿ.
ಚಾನಲ್ ಓಪನ್ ಮಾಡಿ ಒಂದು ವರ್ಷ ಆಗಿಲ್ಲ ಅಂದ್ರೂ ಅವರು ಒಂದು ಒಂದು ದಿನಕ್ಕೆ ಬೇಕಾದ್ರೆ ಒಂದು ದಿನ ಬಿಟ್ಟು ಒಂದನ್ನ ಒಂದು ದಿನ ಹಾಕಿದ್ರು ಅವ್ರದ್ದು ಲೆಸ್ ಆಗೋದಿಲ್ಲ. ಒಂದು ಒಂದು ವಾರ ಬಿಟ್ಟು ಒಂದು ಒಂದು ವಾರ ಬಿಟ್ಟು ವೀಡಿಯೋಸ್ ಹಾಕಿದ್ರು ಅವ್ರದ್ದು ಲೆಸ್ ಆಗೋದಿಲ್ಲ. ಅವರು ಹೆಂಗೆ ಮಾಡಿ ಮಾಡಿದ್ರು ನಡೆಯುತ್ತೆ. ಚಾನಲ್ ಒಂದು ವರ್ಷ ಮುಂಚೆ ಇರ್ತಾರಲ್ಲ ಅವ್ರದ್ದು ಒಂದು ವರ್ಷ ದಾಟ್ತು ಅಂದರೆ ಅವ್ರೇನು ಮಾಡಬೇಕು, ಡೈಲಿ ಹಾಕಬೇಕು, ಡೈಲಿ ವೀಡಿಯೋಸ್ ಹಾಕಬೇಕು, ಡೈಲಿ ಲೈವ್ ಮಾಡಬೇಕು. ಆವಾಗಲೇ ನಿಮಗೆ ವಾಚ್ ಅವರ್ ಲೆಸ್ ಆಗೋದು ಕಡ್ ಸ್ವಲ್ಪ ಕಡಿಮೆ ಆಗುತ್ತೆ. ಇಲ್ಲಿ ಸ್ವಲ್ಪ ಒಂದು ಕಾಲು ಭಾಗ ಲೆಸ್ ಆದ್ರೂ ನಿಮ್ಗೆ ಅಲ್ಲಿ ಅಡ್ಜಸ್ಟ್ ಆಗೋಗುತ್ತೆ. ಎಲ್ಲಿ ಡೈಲಿ ವೀಡಿಯೋಸ್ ಹಾಕ್ತಿರಲ್ಲ ಅದಕ್ಕೆ ನೀವೇನು ಮಾಡಿರಿ, ಏನಾದರೂ ಎರಡು ವರ್ಷ ಮೂರು ವರ್ಷ ನಾಲ್ಕು ವರ್ಷ ಆಗಿರ್ತದಲ್ಲ, ಡೈಲಿ ಲೈವ್ ಮಾಡಿರಿ. ಡೈಲಿ ಒಂದು ಎರಡು ಸಲ ಲೈವ್ ಮಾಡಿರಿ, ಡೈಲಿ ವೀಡಿಯೋಸ್ ಹಾಕಿ, ಒಂದು ದಿನವೂ ತಪ್ಪಿಸ್ಬಾರ್ದು. ಹಂಗೆ ಮಾಡಿ ನೋಡಿರಿ, ಖಂಡಿತ ಆಗುತ್ತೆ ಆ ಚಾನಲ್ಲು, ಖಂಡಿತ ಮುಂದಕ್ಕೆ ಬಂದೇ ಬರುತ್ತೆ ಅದು. ಇನ್ನೊಬ್ರು ಕೇಳಿದ್ದಾರೆ, ವ್ಯೂ ಹೆಚ್ಚು ಬರಬೇಕಾದ್ರೆ ಏನು ಮಾಡಬೇಕು? ವ್ಯೂ ಜಾಸ್ತಿ ಬರಬೇಕು ಅಂದರೆ ಕ ಅದೇ ನಾವು ನಾನು ಹೇಳಿದ್ನಲ್ಲ ಫಸ್ಟು, ನಾನು ಫಸ್ಟೇ ಹೇಳಿದ್ನಲ್ಲ, ಲಾಂಗ್ ವೀಡಿಯೋ ಹಾಕಿ, ಅದರಿಂದ ವ್ಯೂ ಬರುತ್ತೆ, ವ್ಯೂಸ್ ಬ ಬರುತ್ತೆ. ಆಮೇಲೆ ಶಾರ್ಟ್ಸ್ ವೀಡಿಯೋ ಹಾಕಿ, ನಿಮಗೆ ಶಾರ್ಟ್ಸ್ ವೀಡಿಯೋದಿಂದ ಸಬ್ಸ್ಕ್ರೈಬರ್ ಬರ್ತಾರೆ. ಶಾರ್ಟ್ಸ್ ವೀಡಿಯೋ ಶಾರ್ಟ್ಸ್ ವೀಡಿಯೋದಿಂದ ನಿಮ್ಗೆ ಯಾವುದೇ ವ್ಯೂ ಇದು ಬರೋದಿಲ್ಲ, ಯಾವುದೋ ವಾಚ್ ಟೈಮನ್ನು ಅಷ್ಟು ಬರೋದಿಲ್ಲ, ಅದು ಕಡಿಮೆ ಬರೋದು. ಕಡಿಮೆ ಅಂದರೆ ಇವಾಗ ನಮಗೆ ಒಂದು ಒಂದು ಡಾ ಶಾರ್ಟ್ಸು ಒಂದು ಇವಾಗ ಮೋನೋ ಆಗಿರೋರಿಗೆ ಒಂದು ಶಾರ್ಟ್ಸ್ ವೀಡಿಯೋ ಏನು ಐದು ಲಕ್ಷ ಓಡಿದ್ರೆ ಒಂದು ಡಾಲರ್ ನಮಗೆ ಬರೋದು. ಐದು ಲಕ್ಷ ವ್ಯೂ ಬರಬೇಕು ಯಾವುದು ಒಂದು ಶಾರ್ಟ್ಸ್ ವೀಡಿಯೋಗೆ. ಒಂದು ಶಾರ್ಟ್ಸ್ ವೀಡಿಯೋಗೆ ಐ ಐದು ಲಕ್ಷ ವ್ಯೂ ಬಂದರೆ ಅದಕ್ಕೆ ಒಂದು ಡಾಲರ್ ಬರುತ್ತೆ. ಒಂದು ಡಾಲರ್ ಐದು ಲಕ್ಷ ಜನ ನೋಡ್ಬೇಕು ನಮ್ಮದು ವ್ಯೂ. ಅದೇ ಥರ ನೀವು ನಿಮ್ಮದು ಶಾರ್ಟ್ಸ್ ವೀಡಿಯೋ ಒಂದು ಐದು ಲಕ್ಷ ಆರು ಲಕ್ಷ ಆ ಥರ ಓಡಿದ್ರೆ ನಿಮಗೆ ಸ್ವಲ್ಪ ಅದರಿಂದ ನಿಮಗೆ ಇದು ಬರುತ್ತೆ, ವಾಚ್ ಅವರ್ ಬರುತ್ತೆ. ಇಲ್ಲಾಂದರೆ ಬರೀ ಒಂದು ಸಾವಿರ ಎರಡು ಸಾವಿರ ಮೂರು ಸಾವಿರ ಅಷ್ಟಕ್ಕೆಲ್ಲ ನಿಮಗೆ ವಾಚ್ ಅವರ್ ಬರೋದಿಲ್ಲ ಅದು. ಅದಕ್ಕೋಸ್ಕರ ನೀವು ಲಾಂಗ್ ವೀಡಿಯೋ, ಆದಷ್ಟು ಲಾಂಗ್ ವೀಡಿಯೋ ಕೊಂಡು ಹೋಗ್ಬೇಕು ಅಷ್ಟೇ. ಅದಕ್ಕೆ ಏನು ಇವಾಗ ನೀವು ದುಡ್ಡು ಕೊಟ್ಟು ಏನಾರು ಮಾಡಿಸ್ತೀನಿ ಅಂದರೆ ದುಡ್ಡು ಕೊಟ್ಬಿಟ್ಟೆ ಮಾಡ್ಸಂಗಿದ್ರೆ ಯೂಟ್ಯೂಬ್ಗೆ ಏನಕ್ಕೆ ಬರ್ತೀರಾ? ಹಾಂ, ಯೂಟ್ಯೂಬಲ್ಲಿ ಏನು ಬ ನಾವು ಬಂದಿರೋದೇನಕ್ಕೆ? ದುಡ್ಡು ಮಾಡೋದಕ್ಕೆ. ಯೂಟ್ಯೂಬಿಗೆ ಬಂದಿರೋದು ನಾವು ದುಡ್ಡು ಮಾಡೋಕ್ಕೆ. ದುಡ್ಡು ನಾವೇ ಕೊಟ್ಟು ಇವು ಇದೆಲ್ಲ ಮಾಡಿಸ್ಕೊಂಡ್ರೆ ಮತ್ತು ನಮಗೇನಕ್ಕೆ ಬೇಕು ಆ ದುಡ್ಡು ಅಲ್ವಾ? ಅದಕ್ಕೆ ನೀವು ಆ ಥರ ದಯವಿಟ್ಟು ಅದು ಅದೊಂದು ತಪ್ಪು ಮಾಡ ಮಾ ಅದೊಂದು ತಪ್ಪು ಮಾತ್ರ ಮಾಡೋಕ್ಕೆ ಹೋಗ್ಬೇಡ್ರಿ. ಯಾರು ದುಡ್ಡು ಕೊಟ್ಟಂತೂ ಆ ಥರ ಮಾಡ್ಸೋಕೆ ಹೋಗ್ಬೇಡ್ರಿ. ಕಷ್ಟಪಟ್ಟು ಕಷ್ಟಪಟ್ಟು ವೀಡಿಯೋಸ್ ಹಾಕಿ ಖಂಡಿತ ರೀಚ್ ಆಗ್ತೀರಾ, ಖಂಡಿತ. ನೀವು ಚಾನಲ್ ಆಮೇಲೆ ಮೊದಲು ಆಮೇಲೆ ಇನ್ನೊಂದೇನು ಗೊತ್ತಾ, ಈಗ ಯಾರಾದರೂ ಹೊಸ್ದಾಗಿ ಚಾನಲ್ ಮಾಡ್ತಾರಲ್ಲ, ಪ್ರತಿಯೊಬ್ಬರು ಕರೆಕ್ಟಾಗಿ ಕೇಳಿಸ್ಕೊಳ್ರಿ. ನೀವು ಹೊಸ್ದಾಗಿ ಚಾನಲ್ ಮಾಡಿದ್ರೆ, ಹೊಸ್ದಾಗಿ ಏನಾರು ಚಾನಲ್ ಮಾಡ್ತು ಅಂದರೆ ಐದು ನಿಮಿಷದಿಂದ ಆರು ನಿಮಿಷದ ವೀಡಿಯೋ ಡೈಲಿ ಹಾಕೊಂಡೋಗಿ. ನಿಮ್ಗೆ ಏನಾರು ಲಾಂಗ್ ವೀಡಿಯೋ ಹಾಕೋದು ಕಷ್ಟ ಆಯಿತು ಅಂದರೆ ಡೈಲಿ ವೀಡಿಯೋಸ್ ಅಪ್ಲೋಡ್ ಮಾಡಿ. ಡೈಲಿ ಒಂದು ಚಿ ಒಂದು ಒಂದು ಆದರೆ ಮೂರು ನಿಮಿಷದ ನಾಲ್ಕು ನಿಮಿಷದ ದಯವಿಟ್ಟು ವೀಡಿಯೋಸ್ ಹಾಕಕ್ಕೆ ಹೋಗ್ಬೇಡ್ರಿ. ಒಂದು ಐದು ನಿಮಿಷದ ಮೇಲಾರ ಒಂದು ಎಂಟು ನಿಮಿಷ ಐದು ನಿಮಿಷದ ವೀಡಿಯೋನಾರ ಇರಲಿ, ಅದ್ರಲ್ಲಿ ಹಾಕಿ. ಒಂದು ದಿನನೂ ಬಿಡ್ದೇನೆ ಒಂದು ತಿಂಗಳು ಕ ಕಂಟಿನ್ಯೂಸ್ ಆಗಿ ವೀಡಿಯೋಸ್ ಹಾಕಿ ಬನ್ನಿ, ಆವಾಗ ನಿಮಗೆ ಅರ್ಥ ಆಗುತ್ತೆ ಅದು ಆ ಚಾನಲ್ ಏ ಯಾವ ಥರ ಬರುತ್ತೆ ಅಂತ ನಿಮಗೆ ಅರ್ಥ ಆಗುತ್ತೆ. ಆದರೆ ಒಂದು ದಿನನೂ ಗ್ಯಾಪ್ ಕೊಡಬಾರ್ದು, ಒಂದು ದಿನನೂ ಗ್ಯಾಪ್ ಕೊಡಬಾರ್ದು. ಕರೆಕ್ಟಾಗಿ ಒಂದು ದಿನನೂ ಗ್ಯಾಪ್ ಕೊಡ್ದೇ ಡೈಲಿ ವೀಡಿಯೋಸ್ ಹಾಕೋ ಬನ್ನಿ. ಆಗ ನಿಮ್ಮ ಚಾನಲ್ ಯಾವ ಥರ ಐತೆ, ನಮ್ಗೆ ನಮ್ಮ ಲೈವ್ ಲೈವ್ ಇರ್ ಲೈವ್ ಇರ್ತದೆ, ರಾತ್ರಿ ಒಂಬತ್ತು ಮೂವತ್ತಕ್ಕೆ ಲೈವ್ ಇರ್ತದೆ. ಬಂದು ನಮ್ಮ ನಮ್ಮ ಹತ್ರ ಹೇಳಿ ಯಾವ ಥರ ನಿಮ್ಮ ಚಾನಲ್ ಯಾವ ಥರ ಬೆಳೀತಾ ಹೇಳಿ, ಇದು ಏನು ಚಾನಲ್ ಯಾವ ಥರ ಬತ್ತೈತೆ ಅಂತ ದಯವಿಟ್ಟು ಕ ನಮ್ಮ ತುಂಬ ಜನ ನಾವು ಕೇಳಿದ್ದೀವಿ, ನಮಗೆ ಪ್ರತಿಯೊಬ್ಬರು ನಮ್ಗೆ ಹಂಗೆ ಹೇಳಿರೋದು, ಒಂದು ದಿನನೂ ಬಿಡ್ದೇ ಲಾಂಗ್ ವೀಡಿಯೋ ಹಾಕೋಗಿ ಖಂಡಿತ ಆಗುತ್ತೆ ಅಂತ. ಅದಕ್ಕೆ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ, ದಯವಿಟ್ಟು ಎಲ್ಲಿ ಯಾರೇ ಚಾನಲ್ ಓಪನ್ ಮಾಡ್ತು ಅಂದರೆ ಲಾಂಗ್ ವೀಡಿಯೋ ಹಾಕ್ಕೊಂಡು ಒಂದು ದಿನನೂ ಬಿಡ್ದೇ ಬನ್ನಿ. ಆವಾಗ ನಿಮ್ಮ ಚಾನಲ್ ಎಷ್ಟು ದಿನಕ್ಕೆ ಮೋನೋ ಆಗುತ್ತೆ ಅಂತ ನಿಮಗೆ ಗೊತ್ತಾಗುತ್ತೆ. ಹೊಸ್ದಾಗಿ ಚಾನಲ್ ಓಪನ್ ಮಾಡ್ತಾರಲ್ಲ ಅವ್ರಿಗೆ ಇನ್ನೊಂದು ಮಾತು ಹೇಳ್ತೀನಿ, ನೀವು ಯಾವುದ್ರ ಬಗ್ಗೆ ವೀಡಿಯೋಸ್ ಹಾಕ್ತೀರಾ ಅದ್ರ ಬಗ್ಗೆನೇ ವೀಡಿಯೋಸ್ ಹಾಕಿ ಹಾಕ್ಬಿಟ್ಟು ಇನ್ನೊಂದು ಇನ್ನೊಂದು ಒಂದು ಒಂದು ವಾರ ಹದಿನೈದು ದಿವಸ ನೋಡಿ ಯಾವ ಥರ ವ್ಯೂ ಬರ್ತಾಯಿದೆ ಅಂತ. ಅದೇನಾದರೂ ಅವರು ನಿಮ್ಮ ಆಡಿಯನ್ಸ್ಗೆ ಇಷ್ಟ ಆಗಿಲ್ಲ ಅಂದರೆ ಸ್ವಲ್ಪ ಚೇಂಜ್ ಮಾಡಿ ಚೇಂಜ್ ಮಾಡಿ ಚೇಂಜ್ ಮಾಡಿಬಿಟ್ಟು ಅದಕ್ಕೆ ಯಾವ ಥರ ವ್ಯೂ ಬರ್ತಾಯಿದೆ, ಇದಕ್ಕೆ ಯಾವ ಥರ ವ್ಯೂ ಬರ್ತಾಯಿದೆ ಅದನ್ನು ಕ ಇದು ಮಾಡಿರಿ, ಚೆಕ್ ಮಾಡಿರಿ. ನಿಮ್ಮ ಯಾವುದಕ್ಕೆ ವ್ಯೂ ಜಾಸ್ತಿ ಬರ್ತಾ ಅದನ್ನ ಕಂಟಿನ್ಯೂ ಮಾಡ್ಕೋಗಿ, ಆವಾಗ ಬೇಗ ವಾಚ್ ಅವರ್ ಕಂಪ್ಲೀಟ್ ಆಗುತ್ತೆ ನಿಮ್ಮದು. ಇವಾಗ ಮಿಕ್ಸ್ ಮಾಡೋದೇನು ಅಂದರೆ ಎಲ್ಲ ಪ್ರತಿಯೊಂದು ತಂದು ಮಿಕ್ಸ್ ಮಾಡೋದಂತೂ ಬೇಡ. ಎಲ್ಲ ಇವು ಇವತ್ತು ಇದು, ನಾಳೆ ಅದು, ಇನ್ನೊಂದು ಇದು, ಆ ಥರ ಎಲ್ಲ ಮಿಕ್ಸ್ ಮಾಡಬೇಡಿ. ಯಾವ್ದಾರ ಒಂದು ಎರಡು ಕಂಟೆಂಟ್ ಇಟ್ಕೊಳ್ರಿ. ಎರಡು ಕಂಟೆಂಟಲ್ಲಿ ಜನಕ್ಕೆ ಯಾವ್ದು ಇಷ್ಟ ಆಯ್ತದೆ, ನಿಮ್ಮ ಸಬ್ಸ್ಕ್ರೈಬರ್ಗೆ ಯಾವ್ದು ಇಷ್ಟ ಆಯ್ತದೆ ಅದನ್ನು ಚೆಕ್ ಮಾಡ್ಕೊಳ್ರಿ. ಈಗ ಈ ವಿಡಿಯೋಗೆ ಎಷ್ಟು ವ್ಯೂ ಬಂದೈತೆ, ನೀವು ಇನ್ನೊಂದು ಯಾವುದೋ ಒಂದು ಅಡುಗೆದು ಯಾವ್ದಾರ ಹಾಕಿರ್ತೀರ, ಇಲ್ಲ ಒಂದು ಸಾಂಗ್ ಯಾವ್ದಾರ ಹಾಕಿರ್ತೀರ, ಅದರಲ್ಲಿ ನೀವು ಚೆಕ್ ಮಾಡ್ಕೊಳ್ರಿ, ಇದಕ್ಕೆ ಎಷ್ಟು ವ್ಯೂ ಬಂದೈತೆ, ಅದಕ್ಕೆ ಎಷ್ಟು ವ್ಯೂ ಬಂದೈತೆ ಅಂತ. ಯಾವುದು ಜಾಸ್ತಿ ಬಂದೈತೆ ಅದನ್ನೇ ಕಂಟಿನ್ಯೂ ಮಾಡ್ಕೋಗ್ರಿ ಕಂಟಿನ್ಯೂ ಮಾಡ್ಕೋಗ್ರಿ. ಯಾವಾಗ ಅದೇನಾದ್ರು ಡೌನ್ ಆಯಿತು ಅಂದರೆ ಮತ್ತೆ ನೀವು ಲಾ ಬಿಟ್ಟಿರ್ತೀರಲ್ಲ, ಯಾವುದೋ ಲಾಸ್ಟು ಅಡುಗೆದು ಯಾವ್ದಾರ ಒಂದು ನಿಲ್ಸಿರ್ತೀರಲ್ಲ, ಅದನ್ನು ಚ ಅದನ್ನು ಕಂಟಿನ್ಯೂ ಮಾಡ್ಕೋಗ್ರಿ. ಆ ಥರ ಮಿಕ್ಸ್ ಮಾಡಿ ಇದು ಮಾಡಿರಿ. ಆವಾಗ ನೀವು ಖಂಡಿತ ನಿಮಗೆ ಅರ್ಥ ಆಗುತ್ತೆ ಯೂಟ್ಯೂಬ್ ಬಗ್ಗೆ ಯಾವ ಥರ ಯಾವ ಯಾವ ವೀಡಿಯೋ ಮಾಡಿದ್ರೆ ನಮ್ಮ ಆಡಿಯನ್ಸ್ಗೆ ಇಷ್ಟ ಆಗುತ್ತೆ ಅಂತ ಖಂಡಿತ ಇಷ್ಟ ಇದಾಗುತ್ತೆ. ಇಲ್ಲಿ ತನಕ ನನ್ನ ವೀಡಿಯೋ ನೋಡಿದ್ದಕ್ಕಾಗಿ ಎಲ್ರಿಗೂ ಧನ್ಯವಾದಗಳು. ಈ ವಿಡಿಯೋ ಬಗ್ಗೆ ಏನಾದ್ರೂ ನಿಮಗೆ ಏನಾದರೂ ಹೇಳಬೇಕು ಅನ್ನಂಗಿದ್ದರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ದಯವಿಟ್ಟು ಎಲ್ಲರೂ ಪೂರ್ತಿಯಾಗಿ ವೀಡಿಯೋ ನೋಡಿ. ನಮ್ಮದು ಇನ್ನೂ ಒಂದು ಚಾನಲ್ ಇದೆ, ನಮನ ವಿಜಯ್ ಕುಮಾರ್ ಅಂತ. ಆ ಚಾನಲ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಖಂಡಿತ ನಾನು ಆ ಚಾನಲಿಂದ ನಿಮಗೆ ಸಪೋರ್ಟ್ ಮಾಡೇ ಮಾಡ್ತೀನಿ. ಕಮೆಂಟ್ ಹಾಕಿರಿ, ಕ ಸಬ್ ಮಾಡಿಬಿಟ್ಟು ನಮಗೆ ಕಮೆಂಟ್ ಹಾಕಿರಿ, ಖಂಡಿತ ನಾನು ನಿಮ್ಗೆ ರಿಟರ್ನ್ ಮಾಡೇ ಮಾಡ್ತೀನಿ. ಇಲ್ಲಿ ತನಕ ನನ್ನ ವೀಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು. Thank you. ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. Thank you.